ಇಡೀ ಭೂಮಿಯಲ್ಲಿ ಈಗ ಸದ್ಯಕ್ಕೆ ಒಂದೇ ನ್ಯೂಸ್ ಟ್ರೆಂಡಿಂಗಲ್ಲಿ ಇರೋದು ಅದೇನು ಅಂತ ಹೇಳಿದ್ರೆ, ಚೈನಾ ಲಾಕ್ ಮಾಡಿದೆ ಜಾಪನೀಸ್ ಮಿಲಿಟರಿಯ ಫ್ಲೈಟರ್ ಜೆಟ್ಸ್ ಅನ್ನ ಅಂತ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ B M K Y T, ನಾನು ಸುರಂಜನ್. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ಈಗ ಇಡೀ ಈಸ್ಟ್ ಏಷ್ಯಾದಲ್ಲಿ ಒಂದು ಭಯ ಅಥವಾ ಒಂದು ಆತಂಕ ಸೃಷ್ಟಿಯಾಗಿದೆ. ಯಾಕಂದ್ರೆ ಜಪಾನ್ ಮತ್ತೆ ಚೈನಾ ನಡುವಿನ ಟೆನ್ಷನ್ಸ್ ಡೈಲಿ ಇನ್ಕ್ರೀಸ್ ಆಗ್ತಾನೆ ಇದೆ. ಕಥೆ ಎಲ್ಲಿಂದ ಶುರು ಆಗುತ್ತೆ ಅಂದ್ರೆ, ಜಪಾನ್ನ ಫ್ಲೈಟರ್ ಜೆಟ್ಸ್ ಹಾರಾಡ್ತಾ ಇರುತ್ತೆ. ಅದೇ ಸಮಯದಲ್ಲಿ ವಾರ್ಶಿಪ್ ಅಂದ್ರೆ ಚೈನಾದ ವಾರ್ಶಿಪ್ ಏನ್ ಮಾಡುತ್ತೆ ಅಂದ್ರೆ ಆ ಫ್ಲೈಟರ್ ಜೆಟ್ಸ್ಗಳನ್ನ ಲಾಕ್ ಇನ್ ಮಾಡ್ತಾರೆ. ಆ್ಯಂಡ್ ಒಂದೇ ಒಂದು ಬಟನ್ ಅಮ್ಕಿ ಇಡೀ ಜಪಾನಿನ ಫ್ಲೈಟರ್ ಜೆಟ್ಸನ್ನು ಅವರು ಕ್ರ್ಯಾಶ್ ಮಾಡಿಸ್ಬೋದಿತ್ತು. ಸೊ ಇದರ ಕುರಿತು ಸಾವಿರಾರು ಆರ್ಟಿಕಲ್ ಈಗ ಟ್ರೆಂಡಿಂಗಲ್ಲಿ ಹೋಗ್ತಾ ಇದೆ. ಇದನ್ನು ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ. ನೋಡಿ, ಫಸ್ಟ್ ಆಫ್ ಆಲ್ ವಿಡಿಯೋನ ಶುರು ಮಾಡೋಕ್ಕಿಂತ ಮುಂಚೆ ಅಥವಾ ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳ್ತೀನಿ. This all are verified news and ನಾನು ವೆರಿಫೈಡ್ ನ್ಯೂಸ್ ಮೇಲೆ ಮಾತ್ರ ವಿಡಿಯೋಸ್ ಮಾಡೋದು. ಸೊ ನಿಮಗೂ ಏನಾದರೂ ಈ ರೀತಿ ಬರೀ ವೆರಿಫೈಡ್ ನ್ಯೂಸ್ ನೋಡಬೇಕು ಅಂದರೆ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಚೈನಾದ ಪರವಾಗಿ ನಾವು ನೋಡೋದಾದ್ರೆ ಅಲ್ಲಿ ಚೈನಾ ಒಂದು ವಾರ್ ಎಕ್ಸಸೈಸ್ ಅನ್ನ ಮಾಡ್ತಾ ಇದ್ರಂತೆ. ಆಗ ಫ್ಲೈಟರ್ ಜೆಟ್ಸ್ ಹಾರಾಡೋದನ್ನ ನೋಡಿ ಇವರು ಇದು ಯಾವುದೋ ಶತ್ರು ದೇಶದ ಸೈನ್ಯ ಇರಬೇಕು ಅಂದ್ಬಿಟ್ಟು ಆ ಫ್ಲೈಟರ್ ಜೆಟ್ಸ್ ಅನ್ನ ಲಾಕ್ ಇನ್ ಮಾಡ್ತಾರೆ. ಬಟ್ ಇಲ್ಲಿ ನಾವು ಜಪಾನ್ ಪರ್ಸ್ಪೆಕ್ಟಿವ್ ಆಫ್ ವ್ಯೂ ಅಲ್ಲಿ ನೋಡೋದಾದ್ರೆ, ಜಪಾನ್ ಪ್ರಕಾರ ಚೈನಾ ಯುದ್ಧ ಆಡ್ಬೇಕಂತೆ ಅಂಡ್ ಯಾವ ಸಮಯದಲ್ಲಿ ಬೇಕಾದ್ರೂ ಒಂದು ದೊಡ್ಡ ಯುದ್ಧ ಶುರು ಆಗ್ಬೋದಂತೆ ಅಂಡ್ ಇವನ್ ಫ್ಲೈಟರ್ ಜೆಟ್ಸ್ ಗಳನ್ನ ಕೂಡ ಡೌನ್ ಮಾಡ್ಬೋದಂತೆ. ಹಂಗಿದ್ರೆ ಇಲ್ಲಿ ನಿಜವಾಗ್ಲೂ ಆಗಿದ್ದೇನು ಅಂತ ಕೇಳ್ಬೋದು. ಬನ್ನಿ ನೋಡೋಣ. ನನಗೆ ಗೊತ್ತು ನಿಮ್ಮ ತಲೆಯಲ್ಲೂ ಕೂಡ ತುಂಬಾ ಜಾಸ್ತಿ ಪ್ರಶ್ನೆಗಳಿರುತ್ತೆ. ಚೈನಾ ಯಾಕೆ ಜಪಾನ್ನ ಮೇಲೆ ದಾಳಿ ಮಾಡುತ್ತೆ, ಏನಕ್ಕೆ ಟೆನ್ಷನ್ಸ್ ತುಂಬಾ ಇನ್ಕ್ರೀಸ್ ಆಗ್ತಾ ಇದೆ, ಅಂಡ್ ಜಪಾನ್ಗಂತೂ ಅಮೆರಿಕ ಸಪೋರ್ಟ್ ಮಾಡ್ತಾರಲ್ವಾ, ಬಟ್ ಈಗ ಅಮೆರಿಕ ಏನು ರೆಸ್ಪಾನ್ಸ್ ನೀಡಿದೆ ಅಂತ ಕೇಳ್ಬೋದು. ಬನ್ನಿ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಕೂತ್ಕೊಂಡು ಮಾತಾಡೋಣ. ನೋಡಿ, ಇದು ಡೌಟ್ ಇದೆ ಅಮೆರಿಕ ಯಾರಿಗೆ ಸಪೋರ್ಟ್ ಮಾಡ್ತಾರೆ ಅಂತ. ಯಾಕಂದ್ರೆ ಅಮೆರಿಕ ಈಗ ಜಿ ಟು ಮೀಟಿಂಗ್ ಅಂದರೆ ಚೈನಾ ಮತ್ತು ಅಮೆರಿಕಾದು ಮೀಟಿಂಗಲ್ಲಿ ಇರುತ್ತಾ, ಅಥವಾ ಇವರೇನಾದ್ರು ಜಿ ಟು ಮೀಟಿಂಗ್ ಏನೋ ಮಾಡಲ್ಲ, ನಮಗೆ ಚೈನಾದ ಜೊತೆ ಶತ್ರುತ್ವ ಬೇಕು ಅಂತ ಜಪಾನಿಗೆ ಸಪೋರ್ಟ್ ಮಾಡ್ತಾರಾ ಅಂತ ನೋಡಬೇಕಾಗುತ್ತೆ. ಸಿಂಪಲ್ ಆಗಿ ಇಲ್ಲಿ ಏನು ನಡೀತು ಅಂತ ಹೇಳಿದ್ರೆ, ಇಲ್ಲಿ ನೀವು ಮ್ಯಾಪ್ಸನ್ನು ನೋಡ್ಬೋದು. ಅಲ್ಲಿ ನಿಮಗೆ ಈಸ್ಟ್ ಚೈನಾ ಕಾಣಿಸ್ತಾ ಇರ್ಬೋದು, ಸೌತ್ ಚೈನಾ ಇಲ್ಲಿರೋದು, ಇದು ಈಸ್ಟ್ ಚೈನಾ. ಒಕಿನಾವಾ ಐಲ್ಯಾಂಡ್ಸ್ ಹತ್ರ ಏನಾಗಿದೆ ಅಂದರೆ ಚೈನಾ ಅವ್ರದ್ದು ಒಂದು ಏರ್ಕ್ರಾಫ್ಟ್ ಕ್ಯಾರಿಯರ್ ಸ್ಟೇಷನ್ ಇದೆ. ಸೊ ಅಲ್ಲಿ ಏನಾಯಿತು ಅಂದರೆ ಒಂದು ಜಪಾನ್ ಫ್ಲೈಟರ್ ಜೆಟ್ ಹಾರಾಡ್ತಾ ಬರ್ತಾ ಇರುತ್ತೆ. ಸೊ ಇವ್ರೇನು ಮಾಡ್ಬಿಡ್ತಾರೆ, ಲಾಕ್ ಇನ್ ಮಾಡ್ಬಿಡ್ತಾರೆ. ಅಂದರೆ ಚೈನಾದ ರೇಡಾರಲ್ಲಿ ಅದು ಲಾಕ್ ಆಗೋಗುತ್ತೆ. ಆ್ಯಂಡ್ ಜಸ್ಟ್ ಒಂದು ಕಾಲ್ ಏನಾದರೂ ಬಂದಿದ್ದಿದ್ರೆ ಅಥವಾ ಒಂದು ಬಟನ್ ಅಮ್ಕಿದ್ದಿದ್ರೆ ಅಲ್ಲಿಂದ ಡೈರೆಕ್ಟಾಗಿ ಮಿಸೈಲ್ಸ್ ಹೋಗ್ತಾ ಇತ್ತು ಆ್ಯಂಡ್ ಅಲ್ಲಿ ಜಪಾನ್ ಫ್ಲೈಟರ್ ಜೆಟ್ಟು ಢಮಾಸ್ ಆಗ್ತಾ ಇತ್ತು. ನೆನಪಿರ್ಲಿ, ಆ ರೀತಿ ಏನೂ ಆಗಿಲ್ಲ, ಬಟ್ ಆ ರೀತಿ ಆಗಬಹುದಿತ್ತು. ಹೌದು, that is ಬೇರೆ ಡಿಫ್ರೆಂಟ್ ಸಿನಾರಿಯೋ ಆಗುತ್ತೆ. ಅಕಸ್ಮಾತ್ ಏನಾದರೂ ಅಲ್ಲಿ ಪೈಲಟ್ ಏನಾದರೂ ಮಾಡಿ ತಪ್ಪಿಸ್ಕೋಬೋದಿತ್ತ, that that's different scenario, but ಆ ಥರ ಮಾಡ್ಬೋದಿತ್ತು. ನೀವು ಇವಾಗ ನಿಮ್ಮ ತಲೆಯಲ್ಲೂ ಕೂಡ ಒಂದು ಪ್ರಶ್ನೆ ಬರ್ತಾ ಇರ್ಬೋದು, ಆಯ್ತಪ್ಪ ಜಪಾನಿಂದ ಒಂದು ಫ್ಲೈಟರ್ ಜೆಟ್ ಬರುತ್ತೆ, ಅದನ್ನು ಡಿಟೆಕ್ಟ್ ಚೈನಾದವ್ರು ಮಾಡಿದ್ರು ಅಂತ ಜಪಾನ್ ಅವ್ರಿಗೆ ಹೇಗೆ ಗೊತ್ತಾಯಿತು ಅಂತ ನಿಮಗೆ ಒಂದು ಪ್ರಶ್ನೆ ಬರ್ಬೋದು. ಸಿ, this is simple. ಯಾಕಂದರೆ ಜಪಾನ್ ಅವರು ಯೂಸ್ ಮಾಡೋದು ಎಫ್ ಫಿಫ್ಟೀನ್ ಫೈಟರ್ ಜೆಟ್ ಅಂತ. ನಾನು ಎಫ್ ಫಿಫ್ಟೀನ್ ಫೈಟರ್ ಜೆಟ್ ಅಂದ ತಕ್ಷಣ ನೀವು ಅನ್ಕೋಬೇಡಿ ಎಫ್ ಸಿಕ್ಸ್ಟೀನ್ಗಿಂತ ಹಳೇದು ಅಂತ. ಇಲ್ಲ, F fifteen is one of the most strongest fighter jet in the world ಅಂತಾನೆ ಹೇಳ್ಬೋದು. ಆಲ್ಸೋ ಈ ಎಫ್ ಫಿಫ್ಟೀನ್ ಅನ್ನ ಮಾಡಿರೋದು ಬೋಯಿಂಗ್ ಏರ್ಕ್ರಾಫ್ಟ್ ಆಗಿರೋದ್ರಿಂದ ಬೋಯಿಂಗ್ ಏರ್ಕ್ರಾಫ್ಟ್ ಅವರು ಇದರಲ್ಲಿ ಆರ್ ಡಬ್ಲ್ಯೂ ಆರ್ ಅನ್ನ ಇನ್ಸ್ಟಾಲ್ ಮಾಡಿದ್ದಾರೆ, ಅಂದ್ರೆ ರೇಡಾರ್ ವಾರ್ನಿಂಗ್ ಸಿಸ್ಟಮ್. ಸೊ ಈ ಸಿಸ್ಟಮ್ ಇಂದ ಏನಾಗುತ್ತೆ ಅಂದ್ರೆ ಪೈಲಟ್ಗೆ ಅಲರ್ಟ್ ಅಂತ ಹೋಗುತ್ತೆ ಅಂಡ್ ದುಶ್ಮನ್ ನಮ್ಮ ಫೈಟರ್ ಜೆಟ್ ಅನ್ನ ಲಾಕ್ ಇನ್ ಮಾಡಿದ್ದಾರೆ ಅಂಡ್ ಯಾವ ಟೈಮಲ್ಲಿ ಬೇಕಾದರೂ ಕೂಡ ಮಿಸೈಲ್ಸ್ ಫೈರ್ ಆಗ್ಬೋದು ಅಂತ ಒಂದು ವಾರ್ನಿಂಗ್ ಹೋಗುತ್ತೆ. ಹೌದು, that is a different Ki pilot ಏನು ಮಾಡ್ಬೋದು, ಪೈಲಟ್ ಹೇಗಿರ್ತಾನೆ, no, that is a matter of technology. ನಿಮ್ಮ ಹತ್ರ ಯಾವ ರೀತಿಯ ಟೆಕ್ನಾಲಜಿ ಇದೆ ಅನ್ನೋದು ಮ್ಯಾಟರ್ ಆಗುತ್ತೆ, ಇಲ್ಲಿ ಪೈಲಟ್ ಮ್ಯಾಟರ್ ಆಗಲ್ಲ. ಸೊ ಯಾವಾಗ ಇದು ಪೈಲಟ್ಗೆ ಗೊತ್ತಾಗುತ್ತೆ ನಮ್ಮನ್ನ ಲಾಕ್ ಇನ್ ಮಾಡಿದ್ದಾರೆ ಅಂತ, ಆವಾಗ ಅವ್ನಿಗೆ ಇರೋದೇ ಎರಡು ಆಪ್ಷನ್, ಒಂದು ಲ್ಯಾಂಡಿಂಗ್ ಆಪ್ಷನ್, ಇನ್ನೊಂದು ದೂರ ಹೋಗೋ option. And also most important, ನಾನು ನಿಮ್ಗೆ ಇದನ್ನ ಹೇಳಲೇ ಇಲ್ಲ, ಎಫ್ ಫಿಫ್ಟೀನ್ ಅಲ್ಲಿ ಯಾವ ರೀತಿಯ ಲಾಕ್ ಇನ್ ಮಾಡಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಫಸ್ಟ್ ಟೈಪ್ ಏನು ಅಂದ್ರೆ ಬರೀ ರೇಡಾರ್ ಅಲ್ಲಿ ಡಿಟೆಕ್ಟ್ ಆಗಿದೆಯಾ ಅಂತ, and the second one is ನಮ್ಮನ್ನ ನಮ್ಮ ಮೇಲೆ ಒಂದು ಮಿಸೈಲ್ ದಾಳಿ ಮಾಡೋದಕ್ಕೆ ರೇಡಾರ್ ಅಲ್ಲಿ ಲಾಕ್ ಇನ್ ಆಗಿದೆಯಾ ಅಂತ ಗೊತ್ತಾಗೋಗುತ್ತೆ ಈಸಿಯಾಗಿ. ಇವಾಗ ನೀವು ಕೇಳ್ಬೋದು, ಹಾಗಿದ್ರೆ ಚೈನಾ ಯಾವ ರೀತಿಯ ಲಾಕ್ ಇನ್ ಮಾಡಿತ್ತು ಜಪಾನ್ನ ಮೇಲೆ ಅಂತ. So as per the reports and alerts, Japan ಅಲ್ಲಿ ಎರಡು ಫೈಟರ್ ಜೆಟ್ ಹಾರಾಡ್ತಾ ಇತ್ತು. ಸೊ ಎರಡರಲ್ಲೂ ಕೂಡ ನಮ್ಮ ಮೇಲೆ ಮಿಸೈಲ್ ದಾಳಿ ಮಾಡ್ತೀವಿ ಅಂತ ಲಾಕ್ ಇನ್ ಮಾಡಿದ್ದಾರೆ ಚೈನಾ ಅಂತ ಹೇಳ್ತಾ ಇದೆ ರಿಪೋರ್ಟ್ಸ್. ಆಲ್ಸೋ ಇದು ಯಾವುದೇ ಎರರ್ ಕೂಡ ಇಲ್ಲ, ಇದು ಆಕ್ಚುಲಿ ಡಿಟೆಕ್ಟ್ ಆಗಿರೋದು ಶನಿವಾರ, ಬಟ್ ಆಬ್ವಿಯಸ್ಲಿ ಆರ್ಟಿಕಲ್ಸ್ ಎಲ್ಲ ಬರೆಯೋದೆಲ್ಲ ಲೇಟ್ ಆಗುತ್ತೆ. And still it's confirmed for right now and also it's not an error. So ಇದು ಕನ್ಫರ್ಮ್ಡ್ ನ್ಯೂಸ್ ಅಂತಾನೆ ನಾನು ಹೇಳ್ತೀನಿ. ಆಲ್ಸೋ ನೀವೇನಾದ್ರೂ ಯೋಚಿಸ್ತಾ ಇದ್ರೆ ಅಯ್ಯೋ ಇಲ್ಲ, ಎರಡು ಮಿಲಿಟರಿ ಎಕ್ಸರ್ಸೈಸ್ ಮಾಡ್ತಾ ಇದ್ರು, ಈ ಕಡೆಯಿಂದ ಫೈಟರ್ ಜೆಟ್ ಹಾರಾಡಬೇಕಾದ್ರೆ ಏನೋ ಒಂದು ರೇಡಾರ್ ಡಿಟೆಕ್ಟ್ ಆಗೋಗಿರುತ್ತೆ ಅಂತ. No, that is for thirty minutes ಅಲ್ಲಿ ತರ್ಟಿ ಮಿನಿಟ್ಸ್ ಲಾಕ್ ಇನ್ ಆಗಿತ್ತಂತೆ. And this is a clear message that ನಾವು ಒಂದು ಬಟನ್ ಅಮ್ಕಿ ನಿಮ್ಮ ಇಡೀ ಏರ್ಕ್ರಾಫ್ಟನ್ನು ಡಿಸ್ಟ್ರಾಯ್ ಮಾಡ್ಬೋದು ಅಂತ ಒಂದು ಚೈನಾ ಒಂದು ಮೆಸೇಜ್ ಕೊಡ್ತಾ ಇದೆ ಇಲ್ಲಿ ಜಪಾನ್ಗೆ. ಆ್ಯಂಡ್ ಆಲ್ಸೋ ಇಲ್ಲಿ ಜಪಾನ್ನ ಹೆಲ್ಪ್ ಮಾಡೋದಕ್ಕೆ ಯಾರೂ ಕೂಡ ಬರ್ತಾ ಇಲ್ಲ. ಸೊ ಜಪಾನ್ ಈಗ ಫ್ರಸ್ಟ್ರೇಟೆಡ್ ಆಗ್ಬಿಟ್ಟಿದೆ. ಅವ್ರಿಗೆ ಒಂದು ನಂಬಿಕೆ ಇತ್ತು ಅಮೇರಿಕಾ ಬರುತ್ತೆ ಅಂತ, ಅಮೇರಿಕಾ ಕೂಡ ಬರ್ತಾ ಇಲ್ಲ. ಯಾಕೆ ಅಂದ್ರೆ ಅಮೇರಿಕಾ ಮತ್ತೆ ಜಪಾನ್ನ ರಿಲೇಷನ್ಸ್ ಹಾಳಾಗೋಗಿದೆ. ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಬಾಯಿ ಮುಚ್ಕೊಂಡಿದೆ ಅಷ್ಟೇ, ಅಲ್ಲಿ ಏನೂ ಮಾಡ್ತಾ ಇಲ್ಲ ಅವರು.
को ये कहा है कि हम अटैक कर देंगे।
ಯಾಕಂದ್ರೆ ಕಳೆದ ಒಂದು ತಿಂಗಳಿಂದ ಕೂಡ ಚೈನಾ ಅವರು ಧಮಕಿ ಹಾಕ್ತಾನೆ ಇದ್ದಾರೆ, ಚೈನಾ ಮತ್ತೆ ತೈವಾನ್ ವಾರ್ಗೆ ಏನಾದರೂ ನೀವು ಇಂಟರ್ಫಿಯರ್ ಆದರೆ ನಾವು ನಿಮ್ಮ ಮೇಲೆ ಯುದ್ಧ ಮಾಡ್ಬಿಡ್ತೀವಿ ಹಾಗೆ ಹೀಗೆ ಅಂತ.
ताइवान के इशू को लेकर चाइना कुछ नहीं सहेगा और कई बार जो चाइना की शिप्स हैं।
ಬಟ್ ಸ್ಟಿಲ್ ಟ್ರಂಪ್ ಅವರಿಂದ ಒಂದೇ ಒಂದು ಮಾತು ಕೂಡ ಇನ್ನೂ ಬಂದಿಲ್ಲ. ಯಾವಾಗ ಚೈನಾದ ಆರ್ಟಿಕಲ್ಸ್ ಬಂತು ಅಥವಾ ಧಮಕಿಗಳು ಬಂತು ಆಗಲೂ ಕೂಡ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಏನೂ ಕೂಡ ಮಾಡ್ತಾ ಇಲ್ಲ. ಪ್ರಶ್ನೆ ಯಾಕೆ ಅಂತ ಬರುತ್ತೆ, because Trump is doing a business, is not a president. See ನೋಡಿ, ಟ್ರಂಪ್ ಒಬ್ಬರು ಬಿಸ್ನೆಸ್ ಮ್ಯಾನ್, ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಅವರು ಯಾವತ್ತೂ ಕೂಡ ಪ್ರೆಸಿಡೆಂಟ್ ಆಗಿಲ್ಲ. ಇನ್ಫ್ಯಾಕ್ಟ್ ಈಗ ಅಮೆರಿಕ ನಡೆಸ್ತಾ ಇರೋದೇ deep state. And also America ಇವಾಗ ಯಾವ ರೀತಿ ಇದೆ ಅಂದರೆ, ನೀವುಗಳು ಏನಾದ್ರು ಮಾಡ್ಕೊಂಡು ಸಾಯಿರಿ, ನಮ್ದನ್ನು ನಾವು ನೋಡ್ಕೋತೀವಿ, ನಾವು ಚೆನ್ನಾಗಿದ್ರೆ ಸಾಕು. ಆಲ್ಸೋ ಚೈನಾ ಜೊತೆ ನಮಗೆ ಇವಾಗ ವಾರಲ್ಲಿ ಸಿಗಾಕೊಳ್ಳೋದಕ್ಕೆ ಇಷ್ಟ ಇಲ್ಲ, ನಾವು ಜಿ ಟು ಮೀಟಿಂಗ್ ಮಾಡಿಕೊಂಡು ನಮ್ಮ ಬಿಸ್ನೆಸ್ನ ನಡೆಸ್ಕೊಂಡು ಹೋಗ್ತೀವಿ ಅಂತ ಟ್ರಂಪ್ ಅಡ್ಮಿನಿಸ್ಟ್ರೇಷನ್. ನನಗೂ ಏನು ಅನ್ಸಲ್ಲ ಟ್ರಂಪ್ ಏನಾದ್ರು ಹೇಳ್ತಾರೆ ಈ ವಿಷಯದಲ್ಲಿ ಅಂತ. ಆ್ಯಂಡ್ ರೀಸೆಂಟಾಗಿ ಅವ್ರದ್ದು ಒಂದು ವಿಡಿಯೋ ನೋಡ್ತಾ ಇದ್ದೆ, ಅವ್ರು ಹೇಳ್ತಾ ಇದ್ರು ಜಪಾನ ಜಪಾನ್ ಯೂಸ್ ಮಾಡ್ಕೋತಾ ಇದೆ ಅಲ್ವಾ ನಮ್ಮನ್ನು ಅಂತ ಹೇಳಿದ್ರು. ಸೊ ಆ ವಿಡಿಯೋನ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
Now bringing in so much money that we've never, nobody's ever seen anything like it. And uh, countries that were ripping us off, including allies, but they were ripping us off for years. Uh, I won't use the names. I won't mention Japan. I refuse to mention South Korea. I will not mention names.
ಇದನ್ನು ನಾವು ಇಂಡೈರೆಕ್ಟಾಗಿ ಹ್ಯುಮಿಲೇಷನ್ ಅಂತ ಕರಿತೀವಿ. ಅಂದರೆ ನಾನು ಅವ್ರ ಹೆಸರಂತೂ ತಗೊಳ್ಳಲ್ಲ, ಜಪಾನ್ ಆಗಿರಲಿ ಅಥವಾ ಸೌತ್ ಕೊರಿಯಾ ಆಗಿರಲಿ, ನಮ್ಮನ್ನೇ ಅವರು ಟಾರ್ಗೆಟ್ ಮಾಡ್ತಾಯಿದ್ರು, ನಮ್ಮನ್ನೇ ಸೋಲಿಸ್ತೀವಿ ಅಂತ ಬರ್ತಾಯಿದ್ರು ಅಂತ ಹೇಳಿದ್ರು.
But they were ripping us off like nobody's ever been ripped off before.
ಇವ್ರ ಪ್ರಕಾರ ಇತಿಹಾಸದಲ್ಲಿ ಜಪಾನ್ ಯಾವ ರೀತಿ ಅಮೇರಿಕಾನ ಲೂಟಿ ಮಾಡಿದೆ ಆ ರೀತಿ ಯಾವ ದೇಶನೂ ಇಲ್ವಂತೆ ಲೂಟಿ ಮಾಡಿರೋದು ಅಮೇರಿಕಾನ. ಇರಲಿ, ಈಗ ಭಾರತ ಮತ್ತು ಅಮೇರಿಕಾ ರಿಲೇಷನ್ಸ್ ಏನೋ ಹಾಳು ಮಾಡಾಯಿತು, ಇವಾಗ ಜಪಾನ್ ಜೊತೆನೂ ರಿಲೇಷನ್ಸ್ ಹಾಳು ಮಾಡ್ಕೋತಾ ಇದ್ದಾರೆ. ನೀವು ಕೇಳ್ಬೋದು, ಆಯಿತು ಇದೇನೋ ಇರಲಿ, ಮುಂದೆ ಏನು ಮಾಡ್ಬೋದು, ಏನು ಮಾಡುತ್ತೆ ಜಪಾನ್ ಅಂತ ಕೇಳ್ಬೋದು. ಇವೆಂಚುಲಿ ಏನು ಮಾಡುತ್ತೆ ಜಪಾನ್ ಅಂತಂದರೆ ಮಿಲ್ಟ್ರಿಯನ್ನು ಬಿಲ್ಡ್ ಮಾಡೋದಕ್ಕೆ ಶುರು ಮಾಡ್ತಾರೆ ಆ್ಯಂಡ್ ಸೀಕ್ರೆಟ್ ಆಗಿ ನ್ಯೂಕ್ಲಿಯರ್ ಪ್ರೋಗ್ರಾಮನ್ನು ಕೂಡ ಶುರು ಮಾಡ್ತಾರೆ. ಹೌದು, also Japanese people are so smart, they are lot of hard workers and ತುಂಬ ಚೆನ್ನಾಗಿದೆ, ತುಂಬ ಒಳ್ಳೆಯ ದೇಶ, ತುಂಬ ಒಳ್ಳೆಯ ಜನರು. ಬಟ್ ಸ್ಟಿಲ್ you know ಅವರು ರಿಸ್ಕ್ ತಗೊಳ್ಳಲ್ಲ ನನ್ನ ಪ್ರಕಾರ. They have to build their own army or else it will be devastating. And also ನಿಮಗೆ ಗೊತ್ತಿರಲ್ಲ ಅನಿಸುತ್ತೆ, ಅಮೇರಿಕಾದು ಮತ್ತು ಜಪಾನ್ದು ಒಂದು ಮ್ಯೂಚುವಲ್ ಪ್ಯಾಕ್ಟ್ ಇದೆ, ನಿಮ್ಮ ಮೇಲೆ ದಾಳಿ ಆದರೆ ನಾವು ಬರ್ತೀವಿ, ನಮ್ಮ ಮೇಲೆ ದಾಳಿ ಆದರೆ ನೀವು ಬರ್ತೀರಾ ಅಂತ. ಬಟ್ ಇದೆಲ್ಲ ವರ್ಕ್ ಆಗಲ್ಲ. ಟ್ರಂಪ್ಗೆ ಬೇಕಾಗಿರೋದು ಬಿಸ್ನೆಸ್ ಅಷ್ಟೇ, ಅವ್ರಿಗೆ ನಿಮ್ಮಿಂದ ಉದ್ಧಾರ ಆಗಿ ಅದೇನು ಇಲ್ಲ. ಬಟ್ ಅದೇ ನಿಮ್ಮ ಹತ್ರ ಆರ್ಮಿ ಇದ್ದರೆ ನೀವು ಗೆಲ್ತೀರಾ, ನಿಮ್ಮ ಹತ್ರ ಆರ್ಮಿ ಇಲ್ಲ ಅಂದರೆ ಸೋಲ್ತೀರಾ ಅಷ್ಟೇ. ಆಲ್ಸೋ ರೀಸೆಂಟಾಗಿ ಎಲ್ಲ ಕ್ವಾಡ್ ದೇಶಗಳು ಅಂದರೆ ಭಾರತ ಆಗಿರ್ಬೋದು, ಜಪಾನ್ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳಿರ್ಬೋದು, ಕ್ವಾಡ್ ದೇಶಗಳು, ಅಲ್ಲಿ ರೀಸೆಂಟಾಗಿ ಒಂದು ಪೋಲ್ ನಡೆಯುತ್ತೆ. ಆ್ಯಂಡ್ ಆ ಪೋಲಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ಟ್ರಂಪ್ ಒಬ್ಬ ವರ್ಸ್ಟ್ ಅಡ್ಮಿನಿಸ್ಟ್ರೇಟರಾ, ಅಮೇರಿಕಾದ ವರ್ಸ್ಟ್ ಪ್ರೆಸಿಡೆಂಟಾ ಅಂತ ಹೇಳಿದರು. ಆ್ಯಂಡ್ ಮ್ಯಾಕ್ಸಿಮಮ್ ಅವರು ಹೌದು ಅಂತಲೇ ಹೇಳಿದರು. Fifty six percent Australians, fifty four percent Indians ಮತ್ತು ಫಿಫ್ಟಿ ನೈನ್ ಪರ್ಸೆಂಟ್ ಜಾಪನೀಸ್ ಅವರು ಹೇಳಿದ್ದಾರೆ ಹೌದು. ಆ್ಯಂಡ್ ಇನ್ಫ್ಯಾಕ್ಟ್ ಯಾವುದಾದ್ರೂ ದೇಶಕ್ಕೆ ಜಾಸ್ತಿ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಇಷ್ಟ ಆಗ್ತಾ ಇಲ್ಲ ಅಂದರೆ it's one of the most common country, that is Japan. ಯಾಕಂದರೆ ಇಲ್ಲೇ ಗೊತ್ತಾಗ್ತಾ ಇದೆ ಫಿಫ್ಟಿ ನೈನ್ ಪರ್ಸೆಂಟ್ ಅಂತ ಹೇಳಿದ್ರೆ. ನೋಡಿ, ಹೌದು, ತುಂಬ ಬೇಜಾರಾಗುತ್ತೆ ಇದನ್ನು ಕೇಳಿ, ಯಾಕಂದರೆ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ಒಂದು ಮಾತು ಕೂಡ ಹೇಳ್ತಾ ಇಲ್ಲ ಅವರು. ನಿಜವಾಗ್ಲೂ ನಿಮ್ಗೇನಾದರೂ ಜಿಯೋ ಪಾಲಿಟಿಕ್ಸ್ ಮೇಲೆ ಇಂಟ್ರೆಸ್ಟ್ ಇದ್ದರೆ ನಿಮಗೆಲ್ಲ ಗೊತ್ತಿರುತ್ತೆ, ಟ್ರಂಪ್ ಅವರು ಇಂಡಿಯಾ ಮತ್ತು ಅಮೇರಿಕಾ ರಿಲೇಷನ್ಸ್ನ ಹಾಳು ಮಾಡಿದ್ರು, ಇಂಡಿಯಾ ಚೈನಾ ರಷ್ಯಾ ರಿಲೇಷನ್ಶಿಪ್ಸ್ನ ತುಂಬ ಮೇಲ್ ತಗೊಂಡೋದ್ರು, ಬ್ರಿಕ್ಸ್ನ ತುಂಬ ಜಾಸ್ತಿ ಬೆಳೆಸಿದ್ರು. ಆ್ಯಂಡ್ ಈವನ್ ಇವರು ತುಂಬ ದೇಶದ ಜೊತೆ ಚೆನ್ನಾಗಿ ರಿಲೇಷನ್ಶಿಪ್ಸನ್ನು ಇಟ್ಕೋತಾ ಇಲ್ಲ. ವೆನಿಜುಲಿಯಾ ಜೊತೆ ಯುದ್ಧ ಮಾಡೋದಾಗಿರ್ಬೋದು ಅಥವಾ ಬೇರೆ ಬೇರೆ ರೀತಿ ಇವರು ನಿಜವಾಗ್ಲೂ they are affecting, they are bringing America down ಅಷ್ಟೇ. ಸೊ ಇವತ್ತಿಗೆ ಇಷ್ಟೇ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದ. ಜೈ ಜಗನ್ನಾಥ್, ಜೈ ಪಂಚಸಖ, ಜೈ ಶ್ರೀರಾಮ್, ಜೈ ಹಿಂದ್, ಜೈ ಭಾರತ್, ಜೈ ಕರ್ನಾಟಕ ಮಾತೆ, ಜೈ ಹಿಂದ್.